ಯಥಾವತ್ತಾಗೆ ಹೋಗ್ಬೇಕು. ಕೆಲವ್ರಿಗೆ ಪಾರ್ಲಿಮೆಂಟ್ರಿ ವರ್ಡ್ಸ್ ಗೊತ್ತಾಗಲ್ಲ. ಕೆಲವ್ರಿಗೆ ಏನ್ ಮಾಡೋದು, ಎಂಟು ವರ್ಷ ಹದಿನೈದು ವರ್ಷದಿಂದ ಗೌರವ ಕೊಟ್ಕೊಂಡ್ ಬಂದ್ವಲ್ಲ, ಆಗಿದ್ ನಿಜ. ಈ ರೈಸ್ ಪುಲ್ಲಿಂಗ್ ಅನ್ನೋದು ನಿಮ್ಗೆಲ್ಲ ಗೊತ್ತಿತ್ತಲ್ಲ, ಇಪ್ಪತ್ತೈದು ವರ್ಷದ ಹಿಂದೆ ಹುಡುಗರು ನಮಗ್ ಬುದ್ಧಿಲ್ಲ, ಕ್ರಿಕೆಟ್ ಆಡ್ತಾ ಇದೀವಿ ದೊಡ್ಡಗಟ್ಟಿಗಿನ ಬಿಲ್ಲಿ. ಕೇಳಿಸ್ಕೊಂಡ್ರಿ, ಇವನ್ನೆಲ್ಲ ಮಾತಾಡಕ್ ನನಗೆ ಮುಜುಗರ ತಂದ್ಬಿಟ್ಟಿದ್ಯಾ, ಪೂರ್ತಿ ಹೇಳ್ಬಿಟ್ಟು ಆಮೇಲೆ ನಿನ್ನ ಹತ್ರಕ್ಕೆ ಬರ್ತೀನಿ ಅಕ್ಕಿ ತಕ್ಕ ಕೊನೆಗ. ಆ ಕೊನೆಗೆ ಬರ್ತೀನಿ, ನಿನ್ನ ವಿಮರ್ಶೆ ಮಾಡ್ಬಿಟ್ಟೆ ನೀನ್ ಅಕ್ಕಿ ಹಾಲ್ದೆಲ್ಲ ಎತ್ತೀನಿ ಇವತ್ತು ಪೂರ್ತಿ ಕೂಲಂಕುಷವಾಗಿ ಹೇಳ್ತೀನಿ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಈ ರೈಸ್ ಪುಲ್ಲಿಂಗ್ ಗೊತ್ತದೇ ಒಂದು ದಂಧೆ ಅದು. ಅಧ್ಯಕ್ಷೆ, ನನ್ನ ಮೇಲೆ ನಾನು ಬಿಜೆಪಿಗೆ ಸೇರ್ಕೊಂಡಾಗ ಟಿವಿಗಳಲ್ಲಿ ಅದನ್ನೆಲ್ಲ ತಂದಿದ್ರು, ಅದನ್ನೆಲ್ಲ ಅವರೆಲ್ಲ ನೋಡೇ ನನಗೆ ಟಿಕೆಟ್ ಕೊಟ್ಟಿದ್ದು. ಏನಾಯ್ತು, ಈ ಕ್ರಿಕೆಟ್ ಗಡಿನ ಬಿಲ್ ಆಡ್ತಾ ಇರ್ತೀವಿ, ಎಲ್ಲಾರು ಜನ ಜನ ಇರ್ತಾರಲ್ಲ, ಅದ್ರಲ್ಲಿ ಇದ್ರ ಇನ್ವಾಲ್ವ್ ಆಗಿರೋದು ಐದು ಜನ ಆಡ್ತಾವ್ರೆ. ಪೊಲೀಸ್ ಅವ್ರು ಬಂದ್ಬಿಡ್ತಾರೆ ಇಳಿಯಕ್ಕೆ, ಮಫ್ತಿಲ್ ಇರ್ತಾರೆ, ಗೊತ್ತಿಲ್ಲ ಹುಡುಗ ಬುದ್ಧಿ ನಮ್ಗೆಲ್ಲ ಗೊತ್ತಲ್ಲ, ಎಲ್ಲ ಹೊಡೆದಾಕ್ಬಿಟ್ಟಾರ ಪೊಲೀಸ್. ಯಾಕೆ ನನಗೆ ಗೌರವ ಕೊಡ್ತಾರೆ ಅನ್ನೋದೇ ಒಂದು ಅವ್ರ ಕ್ವಶನ್ ಮಾರ್ಕ್. ಹಾಗಾಗಿ ಸನ್ಮಾನ್ಯ ನಂಜೇಗೌಡರು ನನ್ನ ಬಗ್ಗೆ ಮೊನ್ನೆ ಕೆಲವು ಆರೋಪಗಳು ಮಾಡಾರೆ, ಎಲ್ಲ ಹಿಟ್ ಅಂಡ್ ರನ್ ಕೇಸುಗಳು. ಒಂದೊಂದಕ್ಕೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಆಮೇಲೆ ಅವ್ರು ಏನೇನ್ ಮಾಡೋರಂತ ಆಮೇಲೆ ಹೇಳ್ತೀನಿ, ನಮ್ಮ ತಾಲೂಕ್ ಜನಕ್ಕೆಲ್ಲ ತಿಳಿಸ್ತೀನಿ. ನಮ್ಮ ತಂದೆಯವ್ರ ಬಗ್ಗೆನೂ ತಗೊಂಡಾರೆ. ಸರ್ವೆ ನಂಬರ್ ಒಂದು ಗೋಮಾಳ ಅಂತ ಹೇಳಿದ್ಯಾ, ನಮ್ ತಂದೆಯವ್ರು ಹಾಕೊಂಡವ್ರೆ ಅಂತ ಹೇಳಿದ್ಯಾ. ಸರ್ವೆ ನಂಬರ್ ಒಂದು ಬಂದು ಕೋಡಳ್ಳಿ ಗ್ರಾಮ ಠಾಣ, ಇಡೀ ಊರು ಅದ್ರಲ್ಲಿ ಇರುವಂತದ್ದು. ನಿಮ್ಗೆಲ್ಲ ಮಾಹಿತಿಗಳು ಕೊಡ್ತೀನಿ. ದಿಶಾಂಕ್ ಮ್ಯಾಪ್ ಕೂಡ ಇದೆ. ಸರ್ವೆ ನಂಬರ್ ಒಂದು ಗೋಮಾಳ, ಮನೆಗಳು ಕಟ್ಕೊಂಡ್ರೆ ನಮ್ದು ಎಷ್ಟು ಗುಂಟೆ ಇದೆ ಗೊತ್ತೇ? ಅದ್ರಲ್ಲಿ ಒಂದು ಐದು ಗುಂಟೆ ಇರ್ಬೋದು. ಮನೆ ಪಕ್ಕ ತಿಪ್ಪೆ. ಅವತ್ತಿನ